ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸುಕ್ಷೇತ್ರ ಹಿರೇಬೇವನೂರು ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ದೇವರ ಚಟ್ಟಿ ಜಾತ್ರಾ ಮಹೋತ್ಸವ ಮತ್ತು ದೀಪಸ್ತಂಭ ನಿರ್ಮಾಣದ ನಿಮಿತ್ತವಾಗಿ ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಹೌದು ವೀಕ್ಷಕರೇ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀಮನ್ರೂಪ ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತೇಳು ವಿಶ್ವಾವಸುನಾಮ ಸಂವತ್ಸರ ಕಾರ್ತಿಕ ಮಾಸ ಕೃಷ್ಣ ಪಕ್ಷ ಶನಿವಾರ ದಿನಾಂಕ ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಪ್ರತಿದಿನ ಸಾಯಂಕಾಲ ಏಳು ಗಂಟೆಗೆ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮ ಜರುಗುವುದು. ಶ್ರೀ ಮಲ್ಲಿಕಾರ್ಜುನ ದೇವರ ಚಟ್ಟಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಸಾಂಸ್ಕೃತಿಕ ಹಾಗೂ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ದಿನಾಂಕ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸಾಯಂಕಾಲ ಏಳು ಗಂಟೆಗೆ ಪ್ರತಿನಿತ್ಯ ಪ್ರವಚನ ಜರುಗುವುದು. ಈ ಪ್ರವಚನವನ್ನು ನೆರವೇರಿಸಿಕೊಳ್ಳಲಿಕ್ಕೆ ಮಾತಾಶ್ರೀ ವಿದ್ಯಾತಾಯಿಯವರು ಶ್ರೀ ಸಿದ್ಧಾರೂಢ ಮಠ ಕಲಬುರಗಿ ಅಮ್ಮನವರಿಂದ ಪ್ರವಚನ ಕಾರ್ಯಕ್ರಮ ಜರುಗುತ್ತದೆ. ಮಂಗಳವಾರ ದಿನಾಂಕ ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ರಂದು ಕಾರ್ತಿಕ ದೀಪೋತ್ಸವ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಶ್ರೀ ಅಮೃತಾನಂದ ಮಹಾಸ್ವಾಮಿಗಳು, ಗುರುದೇವ ಆಶ್ರಮ, ಬಾಲ್ಗಾಂವ್, ಕಾತ್ರಾಳ್. ಕಾರ್ಯಕ್ರಮದ ಸಾನ್ನಿಧ್ಯ ಮಾತೋಶ್ರೀ ವಿದ್ಯಾತಾಯಿಯವರು, ಶ್ರೀ ಸಿದ್ಧಾರೂಢ ಮಠ, ಕಲಬುರಗಿ. ಈ ಸಂದರ್ಭದಲ್ಲಿ ಉಪಸ್ಥಿತ ವೇದಮೂರ್ತಿ ಶ್ರೀ ಮಲ್ಲಿಕಾರ್ಜುನ ಶಾಸ್ತ್ರಿಗಳು, ವಿಜಯಪುರ. ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ ಶ್ರೀ ಕಾಸುಗೌಡ್ ಇ ಬಿರಾದಾರ್, ಬಿಜೆಪಿ ಹಿರಿಯ ಮುಖಂಡರು, ಇಂಡಿ. ಬುಧವಾರ ದಿನಾಂಕ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸತ್ಸಂಗ ಕಾರ್ಯಕ್ರಮ ನೆರವೇರಲಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಅವಧೂತರು, ಬಸವ ಕಲ್ಯಾಣ ಇವರು ವಹಿಸಿಕೊಳ್ಳಲಿದ್ದಾರೆ. ಕಾರ್ಯಕ್ರಮದ ಸಾನ್ನಿಧ್ಯ ವೇದಮೂರ್ತಿ ಮುರುಗಯ್ಯ ಮಠಪತಿ, ಅರ್ಚಕರು, ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ. ಮುಖ್ಯ ಅತಿಥಿಗಳಾಗಿ ಬಿ ಡಿ ಪಾಟೀಲ್, ಜೆಡಿಎಸ್ ಮುಖಂಡರು, ಇಂಡಿ. ಅದೇ ರೀತಿಯಾಗಿ ಅಂತ್ಯ ದಿನ ರಾತ್ರಿ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ದಕ್ಷ ಬ್ರಹ್ಮ ಬಯಲಾಟ ಜರುಗುತ್ತದೆ. ವೀಕ್ಷಕರೇ, ಗುರುವಾರ ದಿನಾಂಕ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಮಾತೋಶ್ರೀ ವಿದ್ಯಾರ್ಥಿಯವರು, ಶ್ರೀ ಸಿದ್ಧಾರೂಢ ಮಠ, ಕಲಬುರಗಿ. ಜೊತೆಗೆ ಈ ಸಂದರ್ಭದಲ್ಲಿ ಉಪನ್ಯಾಸವನ್ನು ನೀಡಲಿದ್ದಾರೆ ಶ್ರೀ ಸಿ ಎಂ ಬಂಡಗರ್, ಯುವ ಸಾಹಿತಿಗಳು, ಇಂಡಿ.
ಶುಕ್ರವಾರ ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಸಾಯಂಕಾಲ ಆರು ಗಂಟೆಗೆ ಮಾತೋಶ್ರೀ ವಿದ್ಯಾತಾಯಿಯವರು, ಶ್ರೀ ಸಿದ್ಧಾರೂಢ ಮಠ, ಕಲಬುರಗಿ. ಈ ಸಂದರ್ಭದಲ್ಲಿ ವಿಶೇಷ ಉಪನ್ಯಾಸವನ್ನು ನೆರವೇರಲಿದೆ. ಬಾಲವಾಗ್ ವಾಗ್ಮಿ ಕುಮಾರಿ ಹಾರಿಕಾ ಮಂಜುನಾಥ್, ಬೆಂಗಳೂರು ಇವರಿಂದ ವಿಶೇಷ ಉಪನ್ಯಾಸ ಕಾರ್ಯಕ್ರಮ ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಸಾಯಂಕಾಲ ಆರು ಗಂಟೆಗೆ ನೆರವೇರುತ್ತದೆ. ಶನಿವಾರ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಬಸವರಥ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಆಗಮನ ಸಾಯಂಕಾಲ ಐದು ಗಂಟೆಗೆ. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶಿವಬಸವ ರಾಜೇಂದ್ರ ಮಹಾಸ್ವಾಮಿಗಳು, ವಿರಕ್ತ ಮಠ, ಕೇಡಿಗಿ. ಸಾನ್ನಿಧ್ಯ ವೇದಮೂರ್ತಿ ಶ್ರೀ ದಯಾನಂದ ಮ ಹಿರೇಮಠ, ಪೀಠಾಧಿಪತಿಗಳು, ಹಿರೇಬೇವನೂರು. ಸಮ್ಮುಖ ಬಸವರಥ ಜೊತೆಗೆ ಬರುವ ಎಲ್ಲ ಪರಮ ಪೂಜ್ಯರು ಈ ಸಂದರ್ಭದಲ್ಲಿ ಸಮ್ಮುಖವನ್ನು ವಹಿಸಿಕೊಳ್ಳಲಿದ್ದಾರೆ. ಅದೇ ರೀತಿಯಾಗಿ ರವಿವಾರ ದಿನಾಂಕ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಮಾತೋಶ್ರೀ ವಿದ್ಯಾತಾಯಿಯವರು, ಶ್ರೀ ಸಿದ್ಧಾರೂಢ ಮಠ, ಕಲಬುರಗಿ. ಸಾನ್ನಿಧ್ಯ ವೇದಮೂರ್ತಿ ಶ್ರೀ ಮಲ್ಲಿಕಾರ್ಜುನ ಶಾಸ್ತ್ರಿಗಳು, ವಿಜಯಪುರ. ಅಧ್ಯಕ್ಷತೆ ಮಾನ್ಯ ಶ್ರೀ ಯಶವಂತರಗೌಡ್ ವಿ ಪಾಟೀಲ್, ಜನಪ್ರಿಯ ಶಾಸಕರು, ಇಂಡಿ. ಸನ್ಮಾನಿತರಾಗಿ ಶ್ರೀ ಭೀಮಣ್ಣ ಕೌಲಿಗೆ, ಅಧ್ಯಕ್ಷರು, ಲಿಂಬೆ ಅಭಿವೃದ್ಧಿ ನಿಗಮ ಮಂಡಳಿ, ಕರ್ನಾಟಕ ಸರ್ಕಾರ. ಸನ್ಮಾನಿತರು ಶ್ರೀ ಎಸ್ ಆರ್ ಬಿರಾದಾರ್, ಹಿರೇಬೇವನೂರು, ಸರ್ಕಾರಿ ವಕೀಲರು. ಮುಖ್ಯ ಅತಿಥಿಗಳಾಗಿ ಶ್ರೀ ಪ ಪ್ರಶಾಂತ್ ಕಾಳೆ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕಾ ಅಧ್ಯಕ್ಷರು. ಅದೇ ರೀತಿಯಾಗಿ ಮಂಗಳವಾರ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಸಾಯಂಕಾಲ ನಾಲ್ಕು ಗಂಟೆಗೆ ಜಂಗಿ ನಿಕಾಲಿ ಕುಸ್ತಿಗಳು ಜರುಗುತ್ತವೆ. ಕಾರ್ಯಕ್ರಮವು ಪಲ್ಲಕ್ಕಿ ಉತ್ಸವದ ಕಾರ್ಯಕ್ರಮ. ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತೇಳು ವಿಶ್ವಾವಸುನಾಮ ಸಂವತ್ಸರ ಮಾರ್ಗಶಿರ ಶುಕ್ರವಾರ ನಾಲ್ಕು ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ವಾರ ಸೋಮವಾರ ದಿವಸದಂದು ಬೆಳಗ್ಗೆ ಐದು ಗಂಟೆಯಿಂದ ಎಂಟು ಗಂಟೆಯವರೆಗೆ ಕರ್ತೃ ಗದ್ದಿಗೆಗೆ ಮಹಾರುದ್ರಾಭಿಷೇಕ ಜರುಗುವುದು. ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆಯವರೆಗೆ ಶ್ರೀ ಮಲ್ಲಿಕಾರ್ಜುನ ದೇವರ ಪಲ್ಲಕ್ಕಿ ಉತ್ಸವ, ನಂದಿಕೋಲ, ಸುಮಂಗಲೆಯರಿಂದ ಆರತಿ, ಕರಡಿ ಮಜಲು, ಪುರುವಂತರು ಹಾಗೂ ವಾದ್ಯಮೇಳ, ಭಾಜಾ ಭಜಂತ್ರಿ, ಡೊಳ್ಳು ಕುಣಿತ ಹಾಗೂ ವಿವಿಧ ಕಲಾ ತಂಡಗಳಿಂದ ನೃತ್ಯ ಮೇಳದೊಂದಿಗೆ ಊರಿನ ಪ್ರಮುಖ ರಸ್ತೆಗಳಲ್ಲಿ ಅತಿ ವಿಜೃಂಭಣೆಯಿಂದ ಪಲ್ಲಕ್ಕಿ ಉತ್ಸವ ಜರುಗುತ್ತದೆ. ಈ ಸಂದರ್ಭದಲ್ಲಿ ತಾವು ಸಂಪರ್ಕಿಸಬೇಕಾದ ವಿಳಾಸ ಅಂದರೆ ಅವರ ಮೊಬೈಲ್ ನಂಬರ್ಗಳು ಇಂತಿವೆ: eight one five zero eight two six three nine two, ಅಥವಾ ಒಂಬತ್ತು ಒಂಬತ್ತು ನಾಲ್ಕು ಐದು ಏಳು ಆರು ನಾಲ್ಕು ಐದು ಎಂಟು ಎಂಟು ಅಥವಾ ಒಂಬತ್ತು ಆರು ಆರು ಮೂರು ಎರಡು ಮೂರು ನಾಲ್ಕು ಮೂರು ಆರು ಎರಡು. ಕಾರಣ ಸಮಸ್ತ ಭಕ್ತಾದಿಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಶ್ರೀ ಮಲ್ಲಿಕಾರ್ಜುನ ದೇವರ ಚಟ್ಟಿ ಜಾತ್ರಾ ಮಹೋತ್ಸವ ಮತ್ತು ದೀಪಸ್ತಂಭ ನಿರ್ಮಾಣದ ನಿಮಿತ್ತವಾಗಿ ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು, ತಾವೆಲ್ಲ ಸಕಲ ಕಾರ್ಯಕ್ರಮದಲ್ಲಿ ತನು ಮನಧನದಿಂದ ಸೇವೆ ಸಲ್ಲಿಸಿ ಶ್ರೀ ಮಲ್ಲಿಕಾರ್ಜುನ ದೇವರ ಚಟ್ಟಿ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ತಾವೆಲ್ಲ ಭಾಗಿಯಾಗಿ ಶ್ರೀ ಮಲ್ಲಿಕಾರ್ಜುನ ದೇವರ ಕೃಪೆಗೆ ಪಾತ್ರರಾಗಲು ತಮ್ಮಲ್ಲಿ ಹಿರೇಬೇವನೂರು ಗ್ರಾಮದ ಸಮಸ್ತ ಸದ್ಭಕ್ತ ಮಂಡಳಿ ಹಾಗೂ ಜಾತ್ರಾ ಸಮಿತಿಯವರು ತಮ್ಮಲ್ಲಿ ಸಮಸ್ತ ಸದ್ಭಕ್ತರಲ್ಲಿ ವಿನಂತಿಸಿಕೊಂಡಿದ್ದಾರೆ. ಬನ್ನಿ ವೀಕ್ಷಕರೇ, ಹಾಗಾದರೆ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹಿರೇಬೇವನೂರು ಗ್ರಾಮಕ್ಕೆ ನಾವೆಲ್ಲರೂ ಹೋಗೋಣ. ಶ್ರೀ ಮಲ್ಲಿಕಾರ್ಜುನ ದೇವರ ಚಟ್ಟಿ ಜಾತ್ರಾ ಮಹೋತ್ಸವದಲ್ಲಿ ನಾವೆಲ್ಲ ಭಾಗಿಯಾಗಿ ಶ್ರೀ ಮಲ್ಲಿಕಾರ್ಜುನ ದೇವರ ಕೃಪೆಗೆ ಪಾತ್ರರಾಗೋಣ. ಬನ್ನಿ, ಹಾಗಾದರೆ ತಡವೇಕೆ?